ಚೆನ್ನಾಗಿದೆ ಚೆನ್ನಾಗಿದೆ.
ಇನ್ನೂ ತಿಂದೆ
ಇಲ್ಲ, ಸ್ವಲ್ಪ ಬೈಟ್ ಇದೆ ಇಲ್ಲಿ.
ಅದು ಅಲ್ಲೇ ಮುರ್ಕ ಬಿದ್ದಿತ್ತಾನೆ ಅದು. ಸೊ ಬನ್ನಿ ಇವಾಗ ಹೋಗೋಣ. ಇವತ್ತೊಂದು ಆದಷ್ಟು ಎಂಜಾಯ್ ಮಾಡ್ಕೊಂಡೆ ಹೋಗೋದು. ಬಾಯ್ ಬಾಯ್
ಬಾಯ್ ಬಾಯ್.
ಗಾಯ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ನಾವು ಆ್ಯಕ್ಚುಲಿ ಇದ್ದೀವಿ ಎಲ್ಲಿ ಅಂದರೆ ಬೆಂಗಳೂರಲ್ಲಿ ಲಲಿತ್ ಅಶೋಕ್ ಹೋಟ್ಲಲ್ಲಿ ಇದ್ದೀವಿ. ಇದು 5 ಸ್ಟಾರ್ ಹೋಟ್ಲು. ಏನಕ್ಕೆ ಬಂದಿದ್ದೀವಿ ಅಂತಂದರೆ ಇವತ್ತು ಒಂದು ಐಕ್ಯೂದು ಒಂದು ಹೊಸ ಮೊಬೈಲ್ ಲಾಂಚ್ ಆಗ್ತಾ ಇದೆ, ಆಯಿತಾ? ಆ ಒಂದು ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಸೊ ನಮ್ಮ ಜೊತೆ ಯಾರ್ಯಾರು ಇದ್ದಾರೆ ಅಂತಂದರೆ ಹಾಯ್ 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 ಗುಣ ಅವರು ಹಾಗೂ ನಮ್ಮ ಕಾರ್ತಿಕ್ ಅವರು.
ಹಾಯ್ ಲಿಕೇಶ್, ಚೆನ್ನಾಗಿದ್ದೀರಾ?
ಸೂಪರ್ ಆಗಿದ್ದೀನಿ ಗುಣ ಅವರೇ.
ತುಂಬ ದಿವಸ ಆಯ್ತು ಮೀಟಾಗಿ, ಈಗ ಮೀಟ್ ಆಗ್ತಾ ಇದ್ದೀವಿ.
ಹೌದು ಹೌದು ಹೌದು,
ಫೈನ್.
ಕ್ಯೂ ಲಾಂಚ್ ಇವೆಂಟ್ಗೆ ಹತ್ರ ಬಂದಿದ್ದೀವಿ. ಈಗ ಆಲ್ರೆಡಿ ಬ್ರದರ್ ಅವ್ರ ಹತ್ರ ನಿಮ್ಗೆ ಹೇಳಿದ್ದಾರೆ ಎಲ್ಲ ಸಹ. ಕಂಪ್ಲೀಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತಾರೆ ಹೆಂಗೆ ಹೆಂಗೆ ಲಾಂಚ್ ಆಗುತ್ತೆ ಏನು ಅಂತ ಹೇಳಿ. ಆ್ಯಂಡ್ ವ್ಲಾಗನ್ನು ಎಂಜಾಯ್ ಮಾಡ್ತೀರಿ. ಸೊ ಹೋಗೋಣವಾ ಒಳಗಡೆ?
ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಆಲ್ಮೋಸ್ಟ್ ಅಲ್ಲೂ ಲಾಸ್ಟ್ ಟೈಮ್ ಬಂದಿದ್ದರು ತುಂಬ ಜನ ಕ್ರಿಯೇಟರ್ಸು. ಸೊ ಬನ್ನಿ ಇವಾಗ ಹೋಗೋಣ, ಯಾರ್ಯಾರೆಲ್ಲ ಇರ್ತಾರೆ ನೋಡೋಣ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಸೊ ಲಾಸ್ಟ್ ಟೈಮ್ ಇದು ಆ್ಯಕ್ಚುಲಿ ಈವೆಂಟ್ ಬಂದು ಅರೌಂಡ್ ಒಂದು 10 ಗಂಟೆಯಿಂದ 6 ಗಂಟೆ ತನಕ ಇದೆ. ಗೇಮರ್ಸ್ಗಳಿಗೂ ಕೂಡ ಒಂದಷ್ಟು ಸ್ಲಾಟ್ಸ್ ಮಾಡ್ಕೊಂಡಿದ್ದಾರೆ. ಮಧ್ಯಾಹ್ನ 3 ಗಂಟೆ ಟೈಮ್ಗೆ ಗೇಮ್ಸ್ನೂ ಆಡಿಸ್ತಾರೆ, BGMI. But ನಾವು ಅದನ್ನೆಲ್ಲ ಆಡೋದಿಲ್ಲ. ಸೊ ನೋಡಿ, ಹೋಟೆಲ್ಲು ತುಂಬ ಚೆನ್ನಾಗಿದೆ, 5 ಸ್ಟಾರ್ ಹೋಟ್ಲ್ ಅಂತ. ಇದು ಫಸ್ಟ್ ಟೈಮು ಇಲ್ಲಿಗೆ ಬರ್ತಾ ಇರೋದು, ಯಾವತ್ತೂ ಇಲ್ಲಿಗೆ ಬಂದಿಲ್ಲ ಲಲಿತ್ ಅಶೋಕ್ ಇದಕ್ಕೆ. ಸೊ ಚೆನ್ನಾಗಿದೆ ಮೇಂಟೆನೆನ್ಸ್ ಎಲ್ಲ. ಸೊ ಒಳಗಡೆ ಹೋಗೋಣ, ಸಿಗೋಣ. iQOO mobile launch ಯಾವುದು ಯಾವ ಮಾಡಲ್ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ತುಂಬ ಜನ ಕ್ರಿಯೇಟರ್ಸ್ಗಳು ಬರ್ತಾವ್ರೆ. ಆ್ಯಂಡ್ ನಮ್ಮ ಕಾರ್ತಿಕ್ ಕೂಡ ಇಲ್ಲಿ ನಗ್ತಾವ್ರೆ. ಸೊ ಸದ್ಯಕ್ಕೀಗ ನಾವೇ 3 ಜನ ಬೇಗನೆ ಬಂದಿರೋದು, ನಾವು 3 ಜನ. ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾರ್ಯಾರು ಬಂದಿದ್ದಾರೆ ಏನು ಕತೆ ಅಂತ. ನೋಡೋಣ, ಎಂಜಾಯ್ ಮಾಡೋಣ. ಸೊ ಇವತ್ತಂತೂ ಆದಷ್ಟು ಎಂಜಾಯ್ ಮಾಡ್ಕೊಂಡೆ ಹೋಗೋದು. ಸೊ ಇಲ್ಲಿ ಮೇ ಬಿ ಐಕ್ಯೂದು ಇಲ್ಲೇ ಎಲ್ಲೋ ಇದೆ.
ಮಾಡಿದ್ರಲ್ಲ, ನಾನು ತಿನ್ಕೊಂಡು 9 ಗಂಟೆಗೆ ಬಿದ್ದೆ.
ಇದೇ ಅನ್ಸುತ್ತೆ ಬ್ರೋ, ಅದೇ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ IQ ಇವ್ರನ್ನ ಕೇಳಿ.
ಇಲ್ಲ ಇಲ್ಲ, ಇವರೇ ಬಂದು. ಹಾಂ,
IQ.
Hi sir, ಚೆನ್ನಾಗಿದ್ದೀರಾ?
ನಿಮ್ಮ ಹೆಸರು?
ಲಿಕೇಶ್ ಅಂತ.
ಹಾಂ, ನಾನು ನಿಮ್ಗೆ ಒಂದು ಮೆಸೇಜ್ ಮಾಡಿದ್ರಲ್ಲ.
Hi bro, Karthik.
ಹೌದು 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 ಹೌದು. ಹಾಯ್ ಸರ್, ಚೆನ್ನಾಗಿದ್ದೀರಾ?
Lucky Likesh, yes, how are you?
ಇಲ್ಲ ಇಲ್ಲ ಸರ್.
ಬನ್ನಿ. ಹಾಂ, ಇಲ್ಲ ಇಲ್ಲ, ಒಳಗಡೆ ಅಲ್ಲಿ ರಿಜಿಸ್ಟ್ರೇಷನ್ ಆಗ್ತಿದೆ.
ಫೋನ್ ಮಾಡ್ತೀನಿ, ಮಧ್ಯಾಹ್ನ ಮಾಡ್ತೀನಿ.
ರಿಜಿಸ್ಟ್ರೇಷನ್ ಆದಮೇಲೆ ಲಕ್ಕಿ ಡ್ರಾ ಈ ಕಡೆ ಸೈಡ್ ಹಾಕ್ತಿದ್ದಾರೆ, ನೇಮ್ ಬರೆದು ಅಲ್ಲ.
ಸರಿ
ಓಕೆ.
ಮೊಬೈಲ್ ಲಾಂಚ್ ಯಾವುದು ಅಂತ ಹೇಳಿದ್ನಲ್ಲ ಆಲ್ರೆಡಿ, ನಾನು ಹೇಳಿಲ್ಲ, ಇಲ್ಲಿ ನೋಡ್ಕೊಬಿಡಿ. Neo 10 ಈ ಮೊಬೈಲ್ ಲಾಂಚ್ ಮಾಡ್ತಾಯಿದ್ದಾರೆ. ಸೊ ಬನ್ನಿ ಒಳಗಡೆ ಹೋಗೋಣ.
ಹೇ ಹಾಯ್, ಆರಾಮ ಬ್ರೋ?
ಬ್ರೋ ಆರಾಮ ಬ್ರೋ?
ನಮ್ಮ ತಂತ್ರಲಜಿ ಬ್ರೋ, ಬಾಯ್ ಬಾಯ್
ನೀವು ಬ್ರೋ ಆರಾಮ? ಬಾಯ್ ಬಾಯ್.
ಬಾಯ್ ಬ್ರೋ. ಯಾವಾಗ ಬಂದ್ರಿ?
ಆಯಿತು ಬ್ರೋ, ಒಂದು 10 ಮಿನಿಟ್ಸ್ ಆಯಿತು.
ಹೌದಾ,
ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ದಾರೆ ನೋಡಿ.
ಆಯಿತಾ ರಿಜಿಸ್ಟ್ರೇಷನ್ ಆಯಿತಾ?
ಆಯ್ತು ಆಯಿತು, ಜಸ್ಟ್ ಫೋನ್ ನಂಬರ್ ಇದೆ.
ಓಕೆ ಓಕೆ, ಹಾಂ. ಸೊ ಬನ್ನಿ ರಿಜಿಸ್ಟ್ರೇಷನ್ ಆಗೋಣ. ಸೊ ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಸೊ ಇವಾಗ ನಾವು ತಿಂಡಿ ಮಾಡೋದಕ್ಕೆ ಬಂದಿದ್ದೀವಿ. ಅದಾದಮೇಲೆ ಫೋನ್ ಲಾಂಚ್ ಆಗುತ್ತೆ.
ಬಜ್ಜಿ ಬ್ಯಾಟಿಂಗ್.
ಗುಣ ಅವರ ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಇನ್ನೂ ತಿಂದೆ
ಇಲ್ಲ, ಸ್ವಲ್ಪ ಬೈಟ್ ಇದೆ ಇಲ್ಲಿ.
ಅದು ಅಲ್ಲೇ ಮುರ್ಕ ಬಿದ್ದಿತ್ತಾನೆ ಅದು. ಟೀ ಕುಡಿತಾ ಇದೀವಿ.
Tea tea
Tea
Okay,
matching matching tea.
tea tea biscuits. So ಬನ್ನಿ ಕುಡಿಯೋಣ.
ಚಮಚ.
ಚಮಚ.
ಭಾನುವಾರ ಬೇರೆ ಬೆಳಗ್ಗೆ ಯಾರು ಬೇಗ ಎದ್ದೇಳ್ತಾರೆ ಅಂತನಾ? ಇರಲಿ ಇಲ್ಲಿ, ಪರವಾಗಿಲ್ಲ. Thanks guys for joining here. We know that you guys are waiting from very long time.
Actually ಇವಾಗ ನೀವು ನೋಡ್ತಾ ಇದ್ದೀರಾ, ಟ್ರಯಲ್ಗೆ ಅಂತಂದ್ಬಿಟ್ಟು ಒಂದಷ್ಟು ಫೋನ್ಸ್ಗಳು ಹೊಸ ಲಾಂಚ್ ಆಗಿರೋದು iQOO Neo 10 ಕೊಟ್ಟಿದ್ದರು. ಸೊ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೋ, ತುಂಬ ಒಳ್ಳೆ ಸ್ಮೂತಾಗಿ ಚೆನ್ನಾಗಿ ವರ್ಕ್ ಆಗ್ತಾಯಿತ್ತು ಆಯಿತಾ. ಸೊ ಒಳ್ಳೆ ಕ್ಯಾಮ್ರಾ ಕ್ವಾಲಿಟಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಜೊತೆಗೆ ಇದು ಗೇಮರ್ಸ್ಗಳಿಗೆ ಏಳು ಮಾಡಿಸಿದಂಥ ಫೋನ್ ಅಂತಲೇ ಹೇಳ್ಬೋದು ಗೈಸ್. ಸೊ ಇವಾಗ ಈ ಒಂದು ಫೋನ್ ಅನ್ಬಾಕ್ಸಿಂಗ್ ಇವಾಗ ನಾವು ನೋಡೋಣ. ಅನ್ಬಾಕ್ಸ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಮ್ಮ kannada ಟೆಕ್ ಆ್ಯಂಡ್ರಾಯ್ಡ್ ಕಾರ್ತಿಕೆ ಅನ್ಬಾಕ್ಸ್ ಮಾಡಿದ್ದು. ಸೊ ತುಂಬ ಖುಷಿ ಆಯಿತು ಕಾರ್ತಿಕ್ ಅನ್ಬಾಕ್ಸ್ ಮಾಡಿದ್ದು. ಸೊ ನೋಡಿ, ವಿಡಿಯೋ ಎಂಜಾಯ್ ಮಾಡಿ.
Guys, ಇವಾಗ ನಾವು ಆ್ಯಕ್ಚುಲಿ ಊಟ ಮಾಡೋಕೆ ಹೋಗ್ತಾ ಇದೀವಿ. ಫುಲ್ಲು ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೀವು ನೋಡ್ಬೋದು.
ಲೇಟಾಗಿ ಬೇರೆ ಬಂದ್ಬಿಟ್ಟಿದ್ದೀವಿ.
ಕರೆಕ್ಟಾಗಿ ಇದ್ಕೊಂಡು ಗ್ರೀನ್ ಸಲಾಡ್ ಹಾಕೊಂಡಿದ್ದೀವಿ ಇವಾಗ ತಾನೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಎಲ್ಲ ಸಾಕು ಸೆಕೆಂಡ್ ರೌಂಡು. ಕದಾಯಿ ಪನ್ನೀರ್ ಬ್ರೋ ಒಂದು ಸ್ವಲ್ಪ ಹಾಕಿ. ಹಾಂ, ಸಾಕು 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 ಸಾಕು, ನಾನ್ ವೆಜ್ ತಿನ್ನೋಣ.
ಪನ್ನೀರ್ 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 ಕ್ಯಾಪ್ಸಿಕಮ್ ತಗೊಳ್ಳಿ ಬ್ರೋ, ತಗೊಳ್ಳಿ ಬ್ರೋ.
ಹಾಂ, ಸಾಕು ಸಾಕು. ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು. ಇದೇನಿದು ಬ್ರೋ? ಹುಳಿ ಕಾಲು ಸಾರು.
ತಿನ್ನೋದು ಬಿಡೋದು.
ಲಾಸ್ಟ್ ಹುಡುಗ ಹೋಗೋನಲ್ಲ, ಅಲ್ಲಿ ಹೋಗ್ಬೇಕು ಇವಾಗ. ಓ, ಇದು
ಗೋಬಿ ಎಲ್ಲ ಬಿಡೋದು ಐಟಮ್ ಐತಿ.
ಮಶ್ರೂಮು.
ನಿಮ್ಗೆ ಹಾಕ್ಲಾ?
ಹಾಂ, ಸ್ವಲ್ಪ. ಓಕೆ.
ಎಲ್ಲ ಟೇಸ್ಟ್ ನೋಡಿ.
ಗೋಬಿ ಮಟರ್ ಅಂತ ಅಪ್ಪ ತಂದೆ. ಹಾಂ,
ಆದರೆ ಗ್ರೇವಿ ಚೆನ್ನಾಗೈತೆ, ಗ್ರೇವಿ ಚೆನ್ನಾಗೈತೆ.
ಹ್ಞೂ ಹ್ಞೂ.
ಇದು ಹಾಕೋಣ
ರೈಸ್ಗೆ ಅದೇ ಹಾಕಬೇಕಾ?
ನೋಡ,
ಬೇಡ, ಇದು ಬಿರಿಯಾನಿ ಅಲ್ವಾ?
ನೋಡ್ಬೇಕು ಬ್ರೋ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿರೋ ಅಲ್ವಾ?
ನನಗೂ ಅದೇ ಯಾಕೋ ಡೌಟ್ ಐತೆ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹ್ಞೂ, ಸಾಕು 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 ನನಗೆ.
ಅಲ್ಲಿ ಕೂತಿರಿ, ನೀವು ಬರ್ತೀರಾ? ಎಲ್ಲಿದ್ದೀರಾ?
ಹಾಂ, ಕೂತಿರು ಕೂತಿರು ಕಾರ್ತಿಕ್, ಬರ್ತೀನಿ ಕೂತಿರು.
ಚಿಕನ್ ಇಲ್ಲ ಐತೆ.
ಈಗ ಆನ್ the way ಸ್ಪಾಟಲ್ಲಿ ಬಂದಿದ್ದೀವಿ. ರಸಮ್ಮು ಮಟನ್ ಇರ್ಬೇಕದು, ಚಿಕನಾ?
Chicken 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 leg piece chicken.
ಆ ಲಾಸ್ಟಲ್ಲಿ ಇನ್ನೊಂದು ಏನೋ ಇತ್ತು, ಅದು ಎತ್ಕೊಂಡು ಹೊಂಟೋದ್ರಲ್ಲ.
ಹ್ಞೂ, ನೋಡೋಣ ಬಿಡು, ಹಾಕ್ಲಾ ಬ್ರೋ?
ಆ ಕಡೆ ಫಸ್ಟ್ ನೀವು ಆ ಕಡೆ ಬ್ರೋ.
ಹಾಕ್ಲಾ?
ಹ್ಞೂ.
ಮತ್ತು ಪೀಸ್ ಬೇಕಾ?
ಸಾಂಬಾರು ಸಾಂಬಾರು ಅಷ್ಟೆ. ಹ್ಞೂ ಸರ್. ಬ್ರೋ ಈಗ ಚಿಕನ್ ಹಾಕೋತಾ ಇದ್ದಾರೆ ಬ್ರೋ. ಲೆಗ್ ಪೀಸ್ ಹುಡುಕಿ, ಲೆಗ್ ಪೀಸು.
ಹ್ಞೂ, ಇಲ್ಲ ಬ್ರೋ, ಲೆಗ್ ಪೀಸ್ ಇಲ್ಲ.
ಓಕೆ, ಅಷ್ಟೇ ಅಷ್ಟೇ.
ಅಷ್ಟೇ. ಈಗ ರೋಟಿ ಬೇಕಿತ್ತಲ್ಲ, ಈಗ ರೋಟಿ
ಹಾಂ, ಬನ್ನಿ ಇಲ್ಲೆಲ್ಲ ನೋಡೋಣ. ಇದಕ್ಕೆ ಕ್ಯೂ ನಿಂತವ್ರೆ ಅನಿಸ್ತದೆ ರೋಟಿಗೆ. ಗೈಸ್, ಇವಾಗೆಲ್ಲ ಊಟ ಮಾಡ್ತಾಯಿದ್ದೀವಿ, ನೀವು ನೋಡ್ಬೋದು. ಚಿಕನ್ನು, ರೈಸು
ಪೀಸಸ್ಸು
ಎಲ್ಲ ಇದೆ.
ಇದು ಒಂಥರ ಡಿಫ್ರೆಂಟ್ ಏನೋ ಗೊತ್ತಿಲ್ಲ.
ಡಿಫ್ರೆಂಟ್ ಅಂದರೆ ಸೆಕೆಂಡ್ ಟೈಮ್ ಅಲ್ಲ, ಅದಕ್ಕೆ.
Leg piece.
Chicken leg piece.